ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. India vs England ಇವತ್ತಿಂದ second O D I start ಆಗ್ತಿದೆ, ಅದು ಕೂಡ ಒಂದು ಮೂವತ್ತಕ್ಕೆ. ಅದರ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಪ್ಲೇಯಿಂಗ್ ಲೆವೆನ್, ಅದೇ ರೀತಿಯಾಗಿ ಪಿಚ್ ಅನಾಲಿಸಿಸ್ ಅದು ಕೂಡ ಎಲ್ಲೆಲ್ಲ ಆಗ್ತಿದೆ, ಗ್ರೌಂಡ್ ರಿಪೋರ್ಟ್ಸ್ ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ರು ಹೊಸಬರಾಗಿದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಇಂಡಿಯಾ ಅದೇ ರೀತಿಯಾಗಿ ಇಂಗ್ಲೆಂಡ್ನ ಮೊದಲ ಒಡಿಐನಲ್ಲಿ ಏನೇನೆಲ್ಲ ಆಯಿತು ನಿಮ್ಗೆ ಗೊತ್ತಿದೆ, ಅದೆಲ್ಲವನ್ನು ನೀವು ನೋಡಿರ್ಬೋದು. ನಮ್ಮ ಇಂಡಿಯನ್ ಟೀಮ್ ಆ ರೀತಿ ಚೇಸಿಂಗ್ ಮಾಡ್ಕೊಂಡು ಡಾಮಿನೇಟ್ ವಿಕ್ಟರಿ ನಮ್ಮ ಇಂಡಿಯನ್ ಟೀಮ್ನ ವೈಸ್ ಕ್ಯಾಪ್ಟನ್ ಆಗಿರುವಂಥ ಲೀಡಿಂಗ್ ಫ್ರಮ್ the front ಆಗಿ ಶುಭ್ಮನ್ ಗಿಲ್ ಅವರು ಯಾವ ರೀತಿ ಲೀಡ್ ಮಾಡಿದ್ದು ನಮ್ಮ ಇಂಡಿಯನ್ ಟೀಮ್ನ leading from the vice captain ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದ್ರು. ಅದೇ ರೀತಿಯಾಗಿ ಈ ಬಾರಿ ಪ್ಲೇಯಿಂಗ್ ಲೆವೆನಲ್ಲಿ ಯಾವ ರೀತಿ ಚೇಂಜಸ್ ಆಗ್ಬೋದು, ಅದೇ ರೀತಿಯಾಗಿ ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಬಂದರೆ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ ಎಸ್ ಬಾರ್ಮತಿ, ಅದು ಕೂಡ ಒಡಿಶಾ ಒಡಿಶಾದಲ್ಲಿ ಆಗ್ತಿರುವಂಥ ಈ ಮ್ಯಾಚಲ್ಲಿ ನಮ್ಮ ಇಂಡಿಯನ್ ಟೀಮ್ನ ಡಾಮಿನೇಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಪಿಚ್ ರಿಪೋರ್ಟ್ ಕಟಾಕ್ನಲ್ಲಿ ಗ್ರೌಂಡ್ ಕಂಡೀಷನ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಬಾರಾಮತಿ ಸ್ಟೇಡಿಯಮಲ್ಲಿ ಒಡಿಶಾನಲ್ಲಿ ಆಗ್ತಿರೋದು. ಇದರೆಲ್ಲ ಸ್ಟ್ಯಾಟ್ ಎಲ್ಲ ನೋಡ್ತಾ ಇದೆ ನನ್ನ ಪ್ರಕಾರ ಅಷ್ಟು ಇಲ್ಲಿ ಹೆಡ್ ಟು ಹೆಡ್ ನೋಡ್ತಾ ಇದೆ ನಮ್ಮ ಇಂಡಿಯನ್ ಟೀಮ್ ಮೂರು ವಿನ್ ಆಗಿದೆ, ಅದೇ ರೀತಿ ಇಂಗ್ಲೆಂಡ್ ಒಂದು. ಇದೆಲ್ಲ ಹೆಡ್ ಟು ಹೆಡ್ ಮ್ಯಾಟರ್ ಆಗಲ್ಲ. ಒಟ್ಟಿನಲ್ಲಿ ಇವತ್ತಿನ ನಾಳೆಯ ಅಂದರೆ ಇವತ್ತು ಆಟ ಆಡುವಂಥ O D I match main important ಆಗುತ್ತೆ. ಒಂದು ಮೂವತ್ತಕ್ಕೆ ಸ್ಟಾರ್ಟ್ ಆಗ್ತಿರೋ ಅದು ಕೂಡ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ನಿಮ್ಗೆ ಏನಾದರೂ ಮೆಂಬರ್ಶಿಪ್ ಇದ್ದರೆ ಅದರಲ್ಲಿ ಪ್ರಸಾರ ಆಗುತ್ತೆ, ಅಥವಾ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ ಅದು ಕೂಡ ಫ್ರೀಯಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಪಿಚ್ ರಿಪೋರ್ಟ್ಗೆ ಬಂದರೆ ಇಲ್ಲಿ ಅಷ್ಟು ಇಂಡಿಯಾ ಅದೇ ರೀತಿಯಾಗಿ ಎಷ್ಟು ಮ್ಯಾಚ್ನ ಆಟ ಆಡಿದೆ ಅಂತ ಹೇಳಿದ್ರೆ ಹತ್ತೊಂಬತ್ತು ಮ್ಯಾಚಸ್ಗಳಲ್ಲಿ ಈ ಕಟಕ್ ಗ್ರೌಂಡಲ್ಲಿ ಆಗಿರುವಂಥ ಹತ್ತೊಂಬತ್ತು ಮ್ಯಾಚಸ್ಗಳಲ್ಲಿ ಏಳು ಮ್ಯಾಚಸ್ಗಳನ್ನು ಫಸ್ಟ್ ಬ್ಯಾಟಿಂಗ್ ಆಟ ಆಡಿದವರು ವಿನ್ ಆಗಿದ್ದಾರೆ. ಅದೇ ರೀತಿ ಹನ್ನೆರಡು ಮ್ಯಾಚಸ್ಗಳನ್ನು ಸೆಕೆಂಡ್ ಬ್ಯಾಟಿಂಗ್ ಆಡಿದವರು ವಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ಗೊತ್ತಾಗುತ್ತೆ, ಸ್ಟ್ಯಾಟ್ ಮೂಲಕವೇ ಗೊತ್ತಾಗುತ್ತೆ. ಅಂದರೆ ಇಲ್ಲಿ ಚೇಸಿಂಗ್ಗೆ ಉತ್ತಮ ಅಂತ ಎರಡು ಮುನ್ನೂರ ಎಂಬತ್ತೊಂದು ರನ್ ಹೈಯೆಸ್ಟ್ ಇದೆ ಅಂತೆ, ಅಂದರೆ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದಾಗ. ಒಟ್ಟಿನಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡೋದಕ್ಕಿಂತ ಹೆಚ್ಚಿನದಾಗಿ depending on scores, score board ಯಾವ ರೀತಿ ಇದೆ ಅಂತ ನೋಡಿಕೊಂಡ್ರೆ ಚೇಸಿಂಗ್ಗೆ ಉತ್ತಮ ಆಗುತ್ತೆ. ಒಟ್ಟಿನಲ್ಲಿ ಓ ಡಿ I format ಅಂತ ಬಂದರೆ ಚೇಸಿಂಗ್ ಮಾಡಲಿಕ್ಕೆ ಈಸಿ ಆಗ್ಬೋದು, ಎಷ್ಟು ಸ್ಕೋರ್ ಕಾರ್ಡ್ ಇದೆ ಅದರ ಪ್ರೆಷರ್ಗೆ ನೋಡ್ಕೊಂಡು ಆಟ ಆಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಟಾಸ್ ವಿನ್ ಆದವರು ಅಂತೂ ನನ್ನ ಪ್ರಕಾರ ಚೇಸಿಂಗ್ನೇ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು. ಜೋಸ್ ಬಟ್ಲರ್ ಅವರು ಮೊದಲ ಮ್ಯಾಚಲ್ಲಿ ಯಾವ ರೀತಿ ಮಂಕುತಿಮ್ಮ ಆದರು, ಆ ಅದನ್ನು ಇಲ್ಲಿ ನಮ್ಮ ಇಂಡಿಯನ್ ಟೀಮ್ ಯಾವುದೇ ಕೂಡ ಟಾಸ್ ವಿನ್ ಆದರೂ ಕೂಡ ಮಾಡಲ್ಲ, ಚೇಸಿಂಗ್ಗೆ ಹೆಚ್ಚಿನದಾಗಿ ಪ್ರಾಮುಖ್ಯತೆ ಇಲ್ಲಿ ಕ್ಯಾಪ್ಟನ್ಸ್ಗಳು ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನಲ್ಲಿ ಏನು ಚೇಂಜಸ್ ಆಗ್ಬೋದು ಅಂತ ಹೇಳಿದೆ, ಜೈಸ್ವಾಲ್ ಅವರು ನನ್ನ ಪ್ರಕಾರ ಓಪನಿಂಗಲ್ಲಿ ಕೂಡ್ತಾರೆ, ಶುಭ್ಮನ್ ಗಿಲ್ ಅವರು ಓಪನರ್ ಆಗ್ತಾರೆ. ಅದೇ ರೀತಿ ನಂಬರ್ ತ್ರೀಯಲ್ಲಿ ವಿರಾಟ್ ಕೊಹ್ಲಿ ಅವರು ಪ್ರಮೋಟ್ ಆಗ್ತಾರೆ.
ಆಮೇಲೆ as usual Shreyas, K L, ಅದೇ ರೀತಿಯಾಗಿ ಅಕ್ಷರ್, ಜಡ್ಡು, ಹಾರ್ದಿಕ್. ಅದೇ ರೀತಿ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನನ್ನ ಪ್ರಕಾರ ಚೇಂಜಸ್ ಆಗಲ್ಲ ಅಂತ ಅನಿಸ್ತಾ ಇದೆ. ಎಲ್ಲ ಕೂಡ ಸಿಮಿಲರ್ ಆಗಿ ಇರುತ್ತೆ. ಹರ್ಷಿತ್ ರಾಣಾ, ಕುಲ್ದೀಪ್ ಯಾದವ್, ಅದೇ ರೀತಿ ಮೊಹಮ್ಮದ್ ಶಮಿ. ಒಟ್ಟಿನಲ್ಲಿ ಪ್ಲೇಯಿಂಗ್ ಲೆವೆನಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗಲ್ಲ. ಒಟ್ಟಿನಲ್ಲಿ ಜೈಸ್ವಾಲ್ ಅವರು ಕೂಡ್ಕೊಳ್ತಾರೆ. ವಿರಾಟ್ ಕೊಹ್ಲಿ ಒಬ್ಬರು ಪ್ರಾಬಬಲ್ ಆಗಿ ಆಗಬಹುದು ಈ ಗ್ರೌಂಡ್ನ ನೋಡ್ತಾ ಇದ್ದರೆ. ಒಟ್ಟಿನಲ್ಲಿ ಚೇಸಿಂಗ್ಗೆ ಈಸಿ ಆಗುತ್ತೆ. ಚೇಸಿಂಗ್ ಆಡಿಯೋ ಫಾರ್ಮೆಟಲ್ಲಿ ಚೇಸಿಂಗ್ಗೆ ಮೇನ್ ಆಗುತ್ತೆ. ಒಟ್ಟಿನಲ್ಲಿ ಟಾಸ್ ವಿನ್ ಆದವ್ರು ಚೇಸಿಂಗ್ನೇ ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚಾಗ್ತಾ ಇದೆ. ಏನು ಇದರಲ್ಲಿ ಏನು ಚೇಂಜಸ್ ಏನಾಗಲ್ಲ. ಫಸ್ಟ್ ಓಡಿಯನ್ನ ಯಾವ ರೀತಿ ಡಾಮಿನೇಟ್ ಮಾಡಿದ್ದು ಅದೇ ರೀತಿ ಸೆಕೆಂಡ್ ಓಡಿಯನ್ನು ಕೂಡ ಒಂದು ಮೂವತ್ತಕ್ಕೆ ಆಗ್ತಿದೆ. ಯಾರು ವಿನ್ ಆಗಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಅಂದರೆ ಇಲ್ಲಿ ಶುಭ್ಮನ್ ಗಿಲ್ ಅವರು ಓಪನಿಂಗ್ ಅಂದರೆ ನಂಬರ್ ತ್ರೀಯಲ್ಲಿ ಒಳ್ಳೆ ಹೋದ ಫಸ್ಟ್ ಓಡಿಯನಲ್ಲಿ ಯಾವ ರೀತಿ ಡಾಮಿನೇಟ್ ಮಾಡಿದ್ದು, ನನ್ನ ಪ್ರಕಾರ ಇಲ್ಲಿ ಶುಭ್ಮ ಇವರು ಜೈಸ್ವಾಲ್ ಅವರು ಮತ್ತೆ ಚಾನ್ಸಸ್ ಕ್ರಿಯೇಟ್ ಆಗ್ಬೋದು ಅಥವಾ ಯಾರ ಚಾನ್ಸಸ್ ಕ್ರಿಯೇಟ್ ಆಗುತ್ತೋ ಅದೇ ಡೌಟ್ ಆಗಿದೆ. ಒಟ್ಟಿನಲ್ಲಿ ಶುಭ್ಮನ್ ಅವರು ನನ್ನ ಪ್ರಕಾರ ಮೇನ್ ಆಗಿ ಓಪನಿಂಗ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಅವರು ಪ್ರಮೋಟ್ ಆಗ್ತಾರೆ ನಂಬರ್ ತ್ರೀಯಲ್ಲಿ ಅಂತ ಅನ್ನಿಸ್ತಾ ಇದೆ. ನೋಡೋಣ, ನಾಳೆ ಪ್ಲೇಯಿಂಗ್ ಲೆವೆನ್ ಎಲ್ಲ ಒಂದು ಗಂಟೆಗೆ ಟಾಸ್ ಆಗುತ್ತೆ, ಒಂದು ಮೂವತ್ತಕ್ಕೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇಂಡಿಯನ್ ಕ್ರಿಕೆಟ್ ಟೀಮ್ ಎಲ್ಲ ಅವನ್ನ ಅಪ್ಡೇಟ್ ಕೊಡುತ್ತೆ ಅಂತ ಹೇಳ್ತಾ, ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಸೆಕೆಂಡ್ ಓಡಿಐನ ಕಟಕ್ನಲ್ಲಿ ಆಗ್ತಿರುವಂಥ ಸೆಕೆಂಡ್ ಓಡಿಐನ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.